ನಂಜುಂಡಪ್ಪ ಅಂತ, ಆರ್ನಳ್ಳಿ, ಅರಸೀಕೆರೆ ತಾಲೂಕು. ನಮ್ಮ ಒಂಬತ್ತು ರಾಸು ಇದ್ದಾವೆ. ಒಂಬತ್ತು ರಾಸಿಗೂ ಮೇವ ತಂದು ಕುಡ್ಲಲ್ಲಿ ಕಟ್ ಮಾಡಿ ನಾವು ಹಾಕ್ತಾಯಿದ್ದು. ಸ್ವಲ್ಪ ಕುರುಗಳಿಗೆ ಹಾಕ್ತಾಯಿದ್ದು. ಇನ್ನು ಮೇವೆಲ್ಲ ವೇಸ್ಟ್ ಆಗೋದು. ರಿವರ್ ಡೋಜಿನಿಂದ ಜಾಬ್ ಕಟ್ರು ಕೊಟ್ಟರು ನಮಗೆ. ಅದನ್ನು ಮೇವ ಕಡ ಇದು ಮಾಡಿ silage ಮಾಡಿ ತುಂಬ್ಕೊಂಡು ದನಗಳಿಗೆ ವೇಸ್ಟ್ ಆಗ್ದಂಗೆ ಹಾಕಿದ್ದೀವಿ. ದಿವ್ಸಕ್ಕೆ ಎರಡು ಮಂಕ್ರಿ ಅಂತ ಹಾಕ್ತೀವಿ. ಆಮೇಲೆ ರಾತ್ರಿನಾಗ ಒಣಹುಲ್ಲು ಹಾಕ್ತೀವಿ.
ಮುಸುಕಿನ ಜೋಳ, ಸಜ್ಜೆ, ದ್ವಿದಳ ಧಾನ್ಯ ಮತ್ತು ಬಹುವಾರ್ಷಿಕ ಮೇವಿನ ಬೆಳೆಗಳನ್ನು ಬಳಸಿ ರಸಮೇವನ್ನು ತಯಾರಿಸಬಹುದು. ಕಟಾವು ಮಾಡಿದ ಬೆಳೆಗಳನ್ನು ನಾಲ್ಕನೇ ಮೂರು ಅಂಗುಲದ ಉದ್ದಕ್ಕೆ ಮೇವನ್ನು ಕತ್ತರಿಸಿ ಬೆಲ್ಲ ಮತ್ತು ಉಪ್ಪನ್ನು ಕರಗಿಸಿದ ದ್ರಾವಣವನ್ನು ಆ ಮೇವಿನ ಮೇಲೆ ಸಿಂಪಡಿಸಿ ಸೈಲೋ ಗುಂಡಿಗೆ ಶೇಖರಿಸಿದ ನಂತರ ಈಸ್ಟ್ ಅಥವಾ ಬ್ಯಾಕ್ಟೀರಿಯಾಗಳ ಕಲ್ಚರ್ ಸೇರಿಸುವುದರ ಮುಖಾಂತರ ಶೀಘ್ರವಾಗಿ ರಸಮೇವು ತಯಾರಿಸಲು ಸಹಕಾರಿಯಾಗುತ್ತದೆ.
ಅವು ಹಸುಗಳು ಇಲ್ಲಿಗೆ ಕಟ್ಟಾಕ್ತೀವಿ. ಅವು ಸತ ಮ್ಯಾಟ್ ಕೊಟ್ಟಾರೆ ಕೃಷಿ ಇಲಾಖೆಯಿಂದ. ಅದರಿಂದ ನಮಗೆ ಅನುಕೂಲ ಇದೆ. ಅದರಿಂದ ನಮಗೆ ನೀರು ವಾಟ ಕೊಟ್ಟರಿಂದ ನೀರು ತೊಳೆದ್ರೆ ಹೋಗುತ್ತೆ, ಗಲೀಜು ಮಾಡ್ಕೊಳಲ್ಲ ದ ಹಸುಗಳು. ಮೊದಲು ಜಾರವು, ಈಗ ಮ್ಯಾಟ್ ಕೊಟ್ಟ ಮೇಲೆ ಪರವಾಗಿಲ್ಲ ರೀ. ಹಸುಗಳು ಡಾಕ್ಟ್ರು ಕರ್ಸಲ್ಲ, ಏನೂ ಇಲ್ಲ. ಮ್ಯಾಟು ಹಾಲು ಚೆನ್ನಾಗಿ ಇದು ಮಾಡ್ತಿದ್ದಾರೆ. ಈಗ ಹಾಲು ಏನೂ ಆಗ್ತಾಯಿಲ್ಲ, ಚೆನ್ನಾಗಿ ಇದು ಮಾಡ್ತಾಯಿದೆ. ಆಡು ನಾವು silage ಮೇವಿಂದಲೇ ಹಾಕ್ಕೊಂಡು ಒಂದು ಸ್ವಲ್ಪ ಅವನು ಸಾಕ್ತಾಯಿದ್ದೀವಿ ಮೇವು. ಅದರಿಂದ ಅವು ಪರವಾಗಿಲ್ಲ, ಚೆನ್ನಾಗಿ ಕಾಣ್ತವೆ. ನಮ್ಮ ಒಂಬತ್ತು ಮೇಕೆ ಮೇವುಗಳು ಇದ್ದಾವೆ. silage ಮೇವು ಹಾಕಿ ಸಾಕೋದ್ರಿಂದ ಅವು ಚೆನ್ನಾಗಿ ಬರ್ತಿದ್ದಾವೆ.
ನಂಜುಂಡಪ್ಪ ಎಂಬ ರೈತ ಫಲಾನುಭವಿಗೆ ಬೆಳೆ ಉತ್ಪಾದನಾ ಘಟಕದಡಿ ಚಾಫ್ ಕಟರ್, ಹಸುವಿಗೆ ರಬ್ಬರ್ ಮ್ಯಾಟ್ ಮತ್ತು silage ಬ್ಯಾಗ್ಗಳನ್ನು ಶೇಕಡ ಹತ್ತರ ವಂತಿಕೆ ಹಣವನ್ನು ಸಂಗ್ರಹಿಸಿ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿಯೊಂದಿಗೆ ವಿತರಿಸಲಾಗಿದೆ. ಅರಸೀಕೆರೆ ತಾಲೂಕಿನ ರಂಗಾಪುರ ಕಾವಲು ಗ್ರಾಮದ ಶ್ರೀ ನಂಜುಂಡಪ್ಪ ರವರಿಗೆ ಬೆಳೆ ಉತ್ಪಾದನಾ ಘಟಕದಡಿ ಶೇಕಡ ಎಂಬತ್ತರ ಸಹಾಯಧನದಲ್ಲಿ ದೋಟಿಯನ್ನು ವಿತರಿಸಲಾಗಿದೆ.
ನಾವು ಮೊದಲು ಕಣದಲ್ಲಿ, ಬಿದಿರು ಕಣದಲ್ಲಿ ಕಾಯಿ ಕೆಡವ್ತಿದ್ದು. ಆರರಿಂದ ಏಳು ಕೊಯ್ಲು, ಐದರಿಂದ ಆರು ಕೊಯ್ಲು ಕುಯ್ತಾಯಿದ್ದು. ಈಗ ಇದರಿಂದ ನಮಗೆ ಒಂದು ವರ್ಷಕ್ಕೆ ಒಂದು ಐದರಿಂದ ಆರು ಸಾವಿರ ರೂಪಾಯಿ ಖರ್ಚು ಬರೋದು. ಈಗ ನಾವೇ ಯಾರನ್ನೂ ಆಳು ಪಾಳು ಕರೆದಂಗೆ ನಾವೇ ಕೊಯ್ತಾಯಿದ್ದೀವಿ ಕೊಯ್ಲ. ಇದರಿಂದ ಏನು ಭಾರಿ ತುಂಬ ಉಪಯೋಗ ಇದೆ ನಮಗೆ. ನಾವೇ ಕೆಡಿಕೋಬೋದು. ಮತ್ತು ಅಡ್ಜಸ್ಟ್ಮೆಂಟಿಂಗ್ ಇದೆ. ಗಣಗಳು ಇಕ್ಕೊಂಡು ನೆಂದು ಎಲ್ಲ ಹಾಳಾಗೋಗೋದು. ಇದು ನಾವು ಸೇಫಾಗಿ ಒಣಗಿಕ್ಕೋಬೋದು. ಆಮೇಲೆ ನಮ್ಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕಾಯಿ ಕೆಡಬೋದು. ನಾವು ಯಾವಾಗ ಬೇಕಾದ್ರೂ ಅವಾಗ ಕೆಡ್ಕೋಬೋದು. ಮೊದಲು ಕಾಯಿ ಕೆಡೋರು ಭಾರಿ ಸಮಸ್ಯೆ ಆಯಿತು. ಇರೋ ಊರಿಗೆ ಒಬ್ಬನೇ ಇದ್ದಾನ ಅವನು, ಅವನ್ನೇ ಕರ್ಕೊಂಬರ್ಬೇಕಾಯ್ತು. ಅವರು ಇಲ್ದಂಗೆ ಆಗಿದ್ದಾರೆ ಈ ಕಾಯಿ ಕೆಡೋರು. ಈಗ ನಾವೇ ಕೆಡವಂಗಾಯ್ತು ಪರಿಸ್ಥಿತಿ. ನಮ್ಮದೊಂದು ಇನ್ನೂರು ಗಿಡ ತೋಟ ಇದೆ, ನಾವೇ ಕೆಡುತ್ತೀವಿ ಮಾ ಕೆಡುತ್ತಾ ಇದ್ದು. ಈಗ ನಾವೇ ಕೆಡ್ಕೊಂತ ಇದ್ದೀವಿ.
ಸರ್, ಆವಾಗ ನಮಗೆ ಒಂದು ಐದರಿಂದ ಆರು ಸಾವಿರ ರೂಪಾಯಿ ಖರ್ಚಾಗೋದು. ಈಗ ನಾವು ಸ್ವಂತ ನಾವೇ ಕೆಡುತ್ತಾ ಇದೀವಿ ಸರ್. ಆವಾಗ ಈಗ ಆಳು ಪಾಳು ಏನು ಕರ್ ಇದರಿಂದ ನಮಗೆ ಕೆಡೋಕ್ಕೆ ಭಾರಿ ತುಂಬ ಅನುಕೂಲ ಇದೆ. ಎಷ್ಟಕ್ಕೂ ನಮಗೆ ಮೊದಲು ಅದು ವೆಯ್ಟು ಇತ್ತು ಗಣ, ಆಕ ಸಿಕ್ಕಾಪಟ್ಟೆ ತೂಕ ಬರೋದು, ಎತ್ತಿ ಎಲ್ಲರಕ್ಕಾಗ್ತಿರಲಿಲ್ಲ. ಅದರಿಂದ ಏನಾಯಿತು, ಕೆಡವಕ್ಕಾಗ್ತಿರಲಿಲ್ಲ. ನಾವು ಆಳಿನ ಆಳಿನಿಂದಲೇ ಅವಲಂಬಿಸಿದ್ದು. ಈಗ ಆಳಿಲ್ಲ, ನಾವೇ ಸ್ವಯಂ ಕೆಡಿಸ್ತಾ ಇದ್ದೀವಿ, ನಾವೇ ಕೆಡಿಸ್ತಾ ಇದ್ದೀವಿ.